ರಾಮ ರಾಮ ಶ್ರೀರಾಮ ರಾಮಂ ಲೋಕಾಭಿರಾಮಂ ರವಿಶಶಿನಯನಂ ಕೋಟಿ ಸೂರ್ಯ ಪ್ರಕಾಶಂ ದಿವ್ಯಂ ದಿವ್ಯಸ್ತ್ರಪಾಣಿಂ ಶರಮುಖ ಶರದಿಂ ಚಾರು ಕೋದಂಡಹಸ್ತಂ ಕಾಲಂ ಕಾಲಾಗ್ನಿರುದ್ರಂ ರಿಪುಕುಲ ದಹನಂ ಭೀಮಂ ಭೀಮಟ್ಟಹಾಸಂ ಸಕಲ ಭಯಹರಂ ರಾಮಚಂದ್ರಂ ಭಜೇಹಂ ರಾಮಚಂದ್ರಂ ಭಜೇಹಂ. ಪೂರ್ವಜನ್ಮದ ಪುಣ್ಯದ ಫಲದಿಂದ ಅಯೋಧ್ಯೆಯಲ್ಲಿ ಮಾನವರಾಗಿ ನಾವೆಲ್ಲ ಹುಟ್ಟಿದ್ದೇವೆ. ಕರಸೇವೆಯೇ ನಮ್ಮ ಪರಮ ಉದ್ದೇಶವಾಗಿದೆ. ರಾಮನಿಲ್ಲದೆ ನಮ್ಮ ಬದುಕು ಇಲ್ಲ ಅಂತ ನಾವೆಲ್ಲರೂ ತಿಳಿದು ಬದುಕುವವರು ನಾವು. ಯಾಕಂತ ಹೇಳಿದ್ರೆ ಆ ಮಾಧವನೇ ಮಾನವನಾಗಿ ಅಯೋಧ್ಯೆಯಲ್ಲಿ ಹುಟ್ಟಿ ಬಂದಿದ್ದಾನೆ ಅಂತ ಹೇಳಿ ಎಲ್ಲರೂ ಹೇಳುವಂಥ ಮಾತುಗಳು. ಆದ್ದರಿಂದ ರಾಮನ ಚರಣ ಸೇವಕರಾದಂಥ ನಾವು ಅಶ್ವಮೇಧದ ಆ ತುರಗದ್ಬರದ ಕುದುರೆಯ ಬೆಂಗಾವಲಿಗಾಗಿ ನಾನೂ ಬಂದವ. ಇದ್ದಕ್ಕಿದ್ದಾಗೆ ಕುದುರೆ ಮಾಯ ಆಯಿತು. ಎಲ್ಲಿ ಹೋಯಿತು, ಯಾಕೆ ಹೀಗಾಯಿತು? ಒಂದು ಚೂರು ಅಂಗಾತ ನಾನು ಕೂತದ್ದಷ್ಟೇ, ಕಣ್ಣು ಪಿಳಿ ಪಿಳಿ ಆಗ್ತಾಯಿತ್ತು. ಇದ್ದಕ್ಕಿದ್ದಾಗೆ ಕುದುರೆ ಮಾಯ ಆಯಿತು. ಎಲ್ಲಿ ಹೋಯಿತು? ಕುದುರೆಗೆ ಬೇರೆ ಬೇರೆ ಭಾಷೆಗಳನ್ನೆಲ್ಲ ಬರೆದು ನಾನೊಂದು ಕಾಗದದಲ್ಲಿ ಬರೆದು ಅದನ್ನು ಸುಟ್ಟು ಸ್ವಲ್ಪ ಕುದುರೆಗೆ ಕುಡಿಸಿದ್ದೇನೆ ಮತ್ತು ಸ್ವಲ್ಪ ನಾನು ಕುಡಿದಿದ್ದೇನೆ. ಹಾಗಾಗಿ ಕುದುರೆ ಎಲ್ಲಿದ್ದರೂ ಅದು ನನ್ನ ಭಾಷೆ ಕುದುರೆಗೆ ಅರ್ಥ ಆಗ್ತದೆ. ಉಕ್ಕರ ದಾಸಲಿ ಗಟ್ಟಿ ಬರ್ತ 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 ಬರೀ ಅಂಪರತ್ನ ಕಡೆ ಬಡ ದಸಿಲಾಗಡ ಉಗ್ರ ಬಡ ತಿರುಗಿ ಬಡಿಗೆ ತೆಲ್ತೀನಿ ಬೇಡ ಡ್ರೇ ಡ್ರೇ ಉಗ್ರ ಬಡ ಗತ್ತಲೆ ಬರೀ ಅಂಪರತ್ನ ಉಕ್ಕಡ ಗಾಟ ಬರ್ತ ಸಲಿ ಬರ್ತೀನಿ. ಇಲ್ಲ ಎಲ್ಲ ಇಟ್ಟು ನೋಡು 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 ನೋಡು.
ಲವಣ್ಣ, ಈಗ ಮತ್ತೊಂದು ಪ್ರಾಣಿ ಬಂತು, ಇದನ್ನೂ ಕಟ್ಟಾಕೋದಯ್ಯ.
ಹಾಕು, ಕಟ್ಟಿ ಹಾಕು ಸಾಧ್ಯ ಆದ್ರೆ.
ಪ್ರಾಣ ಇದ್ದವರೆಲ್ಲ ಪ್ರಾಣಿಗಳೇ. ಮಂಗ ನಿನಗೇನು ಗೊತ್ತಿಲ್ಲ ಬಾ.
ಏ, ಇದು ಮಾತಾಡೋ ಪ್ರಾಣಿ.
ಮಾತಾಡಿಸುವಾಗಾದ್ರೆ
ಮಾತಾ.
ಪ್ರಾಣಿಗಳ ಭಾಷೆ ಅರ್ಥ ಆಗುವವರಿಗೆ ಮಾತ್ರ ಅದು ಗೊತ್ತು ವಿನಃ ಎಲ್ರಿಗೂ ಅರ್ಥ ಆಗುವುದಿಲ್ಲ.
ಏ, ಆಗ ನಮ್ಮ ಕೂಗ್ದಂಗೆ ಕೇಳ್ತಲ್ಲ, ಸ್ವರ ಹಿಂಗೆ ಇತ್ತು ಮಾದಯ್ಯ. ನೀ ಎಷ್ಟು ನಮೂನೆ ಕೂಗ್ತದೇನೋ ಮಾದಯ್ಯ.
ಹೇಳು, ನಿರೀಕ್ಷೆಯಲ್ಲಿರು.
ಅದು ರೈತನ ಮಿತ್ರ ಎರೆಹುಳು
ನೀನು ಅದಕ್ಕಿಂತ ದೊಡ್ಡದೇನಲ್ಲ, ಇಲ್ಲಿ ಬಾ
ಅಂತ ನಮ್ಮ ಜಾಗಕ್ಕೆ ಬಂದ್ಕೊಂಡು ನನ್ನ ಹತ್ರ ಬಾ ಅಂತ ಮಾರಾಯ.
ಬಾ ಇಲ್ಲಿ ಬಾ ಬಾ.
ಬೇಕಾದ ಬಾ, ಬೇಕಾದ್ರೆ ಹೋಗ, ಕರಿತಾ ಹೋಗ ಬಾದ.
ಏನು ಮಾಡೋದು, ಅನಿವಾರ್ಯ ಪರಿಸ್ಥಿತಿ.
ಯಾರಿಗೆ
ರಾಮನ ಪರಮಭಕ್ತರು ನಾವು. ಕೆಲವರು ಕರೆದಲ್ಲಿಗೆ ನಾವು ಹೋಗಲೇಬೇಕು. ಬಾ.
ನಿಂಗೆ ಎಂಥವರಿಗೂ ಅನಿವಾರ್ಯ ಉಂಟು ಮಾಡು, ನೀನು ಅನಿವಾರ್ಯ ಪರಿಸ್ಥಿತಿಯ ನಿಂಗೆ.
ಈಗ ಆ ಹಂತಕ್ಕೆ ನಾವು ಬಂದು ಮುಟ್ಟಿದ್ದೇವೆ. ನಿಮ್ಮ ಹಾಗೆ ಮಕ್ಕಳಾಟಿಕೆ ಮಾಡಲಿಕ್ಕೆ ನಮ್ಗೆ ಆಗುವುದಿಲ್ಲ. ಒಂದು ಹಂತದಲ್ಲಿ ನಾವು ನಿಮಗಿಂತ ಹೆಚ್ಚು ಮಾಡ್ತಾ ಇದ್ವು ಅದೆಲ್ಲ.
ಈ ಸಂತೋಷ ಆಯ್ತು. ಒಂದು ಕಾಲದಲ್ಲಿ ಹೆಚ್ಚು ಮಾತಿದ್ದೆ, ಒಪ್ಕೊಂಡಿಲ್ಲ.
ಹೌದು, ಆಗಿನ ಕಾಲ ಹಾಗಿತ್ತು, ಪರಿಸ್ಥಿತಿ ಹಾಗಿತ್ತು.
ಅದು ಹಾಗೆ ಎಲ್ಲರೂ ವಯಸ್ಸಾದ ಮೇಲೆ ಒಪ್ಕೊಳ್ಳೋದು, ಅಲ್ಲಿವರೆಗೂ ಒಪ್ಕೊಳ್ಳೋದಿಲ್ಲ. ಹಾಗೆ
ಈಗಿನ ಪರಿಸ್ಥಿತಿಗೆ ಹೊಂದಿಕೊಳ್ಳುವುದು ನಾವು.
ಒಂದು ಕೆಲಸ ಮಾಡುವ, ನೀನು ಅಲ್ಲಿವರೆಗೆ ಬಾ, ನಾನು ಅಲ್ಲಿವರೆಗೆ ಬಂದ್ಬಿಡ್ತೇನೆ.
ಬಾ,
ನಾ ಸತ್ಯ ಹೇಳ್ತೇನೆ, ನಾ ಇವತ್ತೋದಿ ಬದುಕಿದ್ದು ಇದೇ ಬುದ್ಧಿವಂತಿಕೆಲ್ಲ.
ನಾವು ಎಲ್ಲಿ
ನೀನು ಅಲ್ಲಿವರೆಗೆ ಇಬ್ಬರಿಗೂ ಮರ್ಯಾದೆ ಪ್ರಶ್ನೆ ಇಲ್ಲ ಈಗ.
ಪ್ರಶ್ನೆ ಇಲ್ಲ.
ಹೌದು
ಯಾಕಂದರೆ ನಾವು ಎಷ್ಟು ಹತ್ತಿರದಿಂದ ಮಾತಾಡಿದ್ರು ದೂರದಿಂದ ಇದ್ದವರಿಗೆ ಕೇಳಬೇಕಾದ್ದು.
ಹೌದು.
ನಮ್ಮಷ್ಟಿಗೆ ನಾವು ಮಾತಾಡೋಣ.
ಎಂತ ಎಂತದು ಮಾತಾಡೋದಿಲ್ಲ. ನೀ ತಲೆ ಬಿಸಿ ಎಂತ ಮಾಡ್ಕೋತೆ ಮತ್ತೆ?
ಇಲ್ಲ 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 ಬಾ.
ನಾ ಅಲ್ಲೇ ಕೂತ್ಕೊಳ್ಬೇಕಾ? ಇನ್ನೂ ಹತ್ರ ಬರ್ಬೇಕಾ?
ಎಂತೆಂಥ ತಲೆಬಿಸಿಯಲ್ಲೂ ನಾನು ತಲೆಬಿಸಿ ಮಾಡಿಕೊಳ್ಳೇ ಇಲ್ಲ. ಎಂಥವರು ಸಿಕ್ಕಿದಾಗಲೂ ನಾನು ಅಚಲನಾಗಲೇ ಇಲ್ಲ. ವಿಚಲಿತ ಮನೋಭಾವ ನನ್ನದಲ್ಲ, ನಾನು ಸ್ಥಿರವಾಗಿದ್ದವ
ಹೌದು. ಮತ್ತೆ ಅಂತ ಹಾಗಾಗಿ ಇಷ್ಟು ವರ್ಷ ಉಂಟು ಆ ತಲೆ ಅದು, ಹಾಗಾಗಿ ಉಂಟು ತಲೆ ಹೀಗೆ.
ವಾ ಎನ್ನುವ ವಿಶ್ವಾಸ ಈಗಲೂ ಉಂಟು. ಈಗ ಇಲ್ಲಿ ಒಂದು ಕುದುರೆಯನ್ನು ನೋಡಿದಿರ ಮಕ್ಕಳೇ?
ಅಲ್ಲ, ನೀ ಎಂತಕ್ಕೆ ಬಂದೆ? ಎಂತದು ಎಂತ ಇಷ್ಟು ಈಗ ನಾವು ಮಕ್ಕಳೇ.
ಕುದುರೆ
ನಿನ್ನ ನೋದ್ರೆ ಮೂರ್ಗೇನು ಉದ್ದಿಲ್ಲ ಮರೆ, ನಮಗ ಮಕ್ಕಳೇ.
ಗೇಣು 3 ಇರಲಿ 6 ಇರಲಿ, ಒಳ್ಳೆ ಖಾರ ಇರ್ತದೆ ಕೆಲವು ಸಂದರ್ಭದಲ್ಲಿ, ಅದು ಗೊತ್ತುಂಟ.
ಹೌದೌದು ಹೌದೌದು.
ನೀವು ಮಕ್ಕಳೇ, ನಾನು ನಿಜವಾಗಿ ಸರಿ ಹಾರುವಾಗ ನೀವೆಲ್ಲ ಹುಟ್ಟಲೇ ಇಲ್ಲ ಮಕ್ಕಳೇ, ಆಮೇಲೆಯೇ ನೀವು ಹುಟ್ಟಿದ್ದು.
ಹಾಂ, ಅದಕ್ಕೆ ನೀ ಸಂತೋಷ ಪಡು.
ಹಾಂ,
ಅವಾಗ ನಾ ಹುಟ್ಟಿದ್ರೆ ನೀ ಇಷ್ಟು ಹಾರಾಡ್ತಿದ್ಯಾ ಇಲ್ವ ಯಾರಿಗೆ ಗೊತ್ತುಂಟು ಮರ.
ಇಲ್ಲ ಇಲ್ಲ ಇಲ್ಲ, ಆಗಲೂ ನೀನು ಹಾರಲಿಕ್ಕೆ ಸಮರ್ಥನೆ ಅಲ್ಲ, ಈಗಲೂ ಹಾರಲಿಕ್ಕೆ ಸಮರ್ಥನೆ ಅಲ್ಲ.
ಆಯ್ತು, ಒಪ್ಕನ.
ಬೇರೆ ಏನಾದರೂ ನೀನು ಮಾಡ್ಬೋದು, ಹಾರಲಿಕ್ಕೆ ನೀನು ಸಮರ್ಥನಲ್ಲ.
ನಾ ಅದಕ್ಕೆ ನೀನು ಅರ್ಧ ಬಾ ನಾನು ಅರ್ಧ ಬತ್ತೆ ಅಂದ್ಬಿಟ್ನಲ್ಲ ಮರಯ್ಯ.
ನೀನು ನೋಡುವಾಗಲೇ ಗೊತ್ತಿಲ್ಲ ನೀನು ಅರ್ಧದ ವ್ಯವಸ್ಥೆ ಇಲ್ಲಿ ಇರುವವ ಅಂತ.
ನೀ ಹಾಗ ಮೂರ್ಗೆ ನಿನ್ ಸುದ್ದಿ ಹೇಳ್ತೀಯ ಅಂತಾದ್ರೆ ಅದು ಖಾರದ್ದು, ಸಿಹಿಯದ್ದು ಕಬ್ಬು ನೋದು ಎಷ್ಟು ಉದ್ದಿರ್ತದೆ ಗೊತ್ತುಂಟ?
ಹಾಂ ಹಾಂ, ಹೌದಾ?
ಯಾಕೆ ಅಷ್ಟು ಸಿಹಿ ಇರ್ತದೆ, ಹಾಗಾಗಿ ಅಷ್ಟೇ ವ್ಯತ್ಯಾಸ.
ಹಾಂ, ಅಷ್ಟೇ ಅಷ್ಟೇ, ಇಲ್ಲಿ ತೊಂದರೆ ಇಲ್ಲ. ಆದರೆ
ಎಂತ ಹೇಳೋದು, ಎಂತ ಹೇಳೋದು?
ಕಬ್ಬಿಂದ ಮಾಡಲ್ಪಟ್ಟಂಥ ಸಕ್ಕರೆ ಅದು ಇರುವೆಯೇ ತಿನ್ನುವುದು, ಆನೆ ತಿನ್ನುವುದಿಲ್ಲ, ನೆನಪಿಟ್ಟುಕೊ.
ಇವಂಗೆಲ್ಲೂ ಆ ರೋಗ ಬಂದು ತಿಂದೆ ಹೊಟ್ಟೆ ಕಿಚ್ಚಲ್ಲಿ ಹಿಂಗೆ ಮಾತಾಡೋದು ನೀವು.
ಇಲ್ಲ ಇಲ್ಲ, ನಾನು ಸಾಯುವಲ್ಲಿವರೆಗೂ ಯಾವ ಕಾಯಿಲೆಯೂ ಬಾಧಿಸದ ಈ ಶರೀರ ಇದು, ಇದು ದೇವರು ಕೊಟ್ಟವರ. ಇವತ್ತಿಗೂ ಹೀಗೆ ಇದ್ದೇನೆ, ಏನು ವ್ಯತ್ಯಾಸ ಆಗುವುದಿಲ್ಲ.
ಇದು ನಾನಲ್ಲ, ಇದನ್ನು ಎಷ್ಟೋ ಜನ ಹಾರೈಸೋದು ಗೊತ್ತುಂತ ಅದನ್ನೇ.
ಹೌದು, ಅವರ ಹಾರೈಕೆಯ ಮೇರೆಗೆ ನಾವು ಹೀಗೆ ಇದ್ದೇವೆ. ಇಲ್ಲಿ ಅದರ ಬಗ್ಗೆ
ಕುದುರೆ ಕುದುರೆಯಾ? ಕುದುರೆ ಏ ಇಲ್ಲದ ಕುದುರೆ ಬಂದಿತ್ತನ? ಪಾಪ ಅವನು ಇಲ್ಲಿ ಬಂದದ್ದೇ ಈಗ ಅವ್ನು ಗೊತ್ತಿಲ್ಲ.
ಅಂತೂ ನಿನ್ನ ಜೊತೆಯಲ್ಲಿ ಬಂದರೆ ಅವನನ್ನು ಮಾತಾಡಲಿಕ್ಕೆ ನೀನು ಬಿಡ್ತೀಯ? ಪಾಪ ಅವ ಬಂದಾಗಲೇ ಕಂಗಾಲಾಗಿದೆ ನಿನ್ನನ್ನು ನೋಡಿ. ಮತ್ತೆ ಎಲ್ಲಿ ಯಾರು ನೋಡು, ನಾವು ನಮ್ಮ ಜೊತೆಯಲ್ಲಿ ಯಾರು ಬರ್ತಾರೋ ಅವರನ್ನು ತಯಾರು ಮಾಡಬೇಕು, ಅದು ನಮ್ಮ ಬುದ್ಧಿವಂತಿಕೆ.
ಕುದುರೆಯಾ? ಅಲ್ಲ, ಕುದುರೆ ಎಷ್ಟು ಕಾಲಿಂದೋಳು ಮತ್ತೆ ಆಗಲಿ,
ನೀನು ಹಿಂದೆ ನಿಲ್ಲು, ನಾನು ಮುಂದೆ ಹೋಗ್ತೇನೆ ಅಂತ ಹೇಳೋದಲ್ಲ.
ಇದು ಕದಿಗೆ ಬಂದದ್ದೇ ಬುದ್ಧಿ ಇದು.
ಅಲ್ಲ ಅಲ್ಲ, ಇದು ಮೊದಲೇ ಬಂದಿತ್ತು ನನಗೆ.
ಹಾಂ ಹಾಂ ಹಾಂ, ಇಲ್ಲಿ ಕುದುರೆ ಬಂದಿತ್ತು ಬಂದಿತ್ತು ಬಂದಿತ್ತು.
ಇಲ್ಲೇ ಹೌದು, ಬಂದಿತಾ? ಎಲ್ಲಿಯುಂಟು?
ಎಲ್ಲುಂತ ನಂಗೆ ಗೊತ್ತಿಲ್ಲ ಮತ್ತೆ, ಬಂದಿತ್ತು.
ಹಾಂ
ನಾ ಹೇಳುವುದಿಲ್ಲ, ನಂಗೆ ಗೊತ್ತುಂಟು, ಎಲ್ಲುಂತಲೂ ಗೊತ್ತುಂಟು, ಹೇಳುದಿಲ್ಲ.
ಹಾಂ, ಇದರಲ್ಲಿ ಬುದ್ಧಿವಂತಿಕೆ ನಿಂದು.
ನಿಂಗೆ ಬೇಕಿತ್ತಾ?
ಬೇಡ. ಈಗ ಕುದುರೆ ಎಲ್ಲಿಯುಂಟು ಅಂತ ಗೊತ್ತುಂಟಲ್ಲ, ಆ ಗೊತ್ತಿರುವ ಸ್ಥಳ ಯಾವುದು?
ಕುದ್ದೆ ಕುದ್ದೆ ಅದು ನಂಗೂ ಅದು ಗೊತ್ತುಂಟು.
ಹಾಂ,
ನಾ ಬಾಳೆ ಮರದ ಹತ್ರ ಕತ್ತಾಕಿದ್ದೆ, ನಾ ಹೇಳುದಿಲ್ಲ ಅದನ್ನ.
ಬಾಳೆ ಗಿಡಕ್ಕೆ ಕಟ್ಟಾಕಿದ್ದು ನೀನು.
ಹೌದೌದು, ಪಾನಿ ಪಂಚಲಿ ನಾನು ಅದೇ ಅಲ್ಲತ್ತು
ಎಲ್ಲಿಂಟು ಅದು? ಅದು ಕಟ್ಟಿದ್ದು ನೀನೇ.
ನಾನೇ ನಾನೇ.
ಏ ಮಕ್ಕಳೇ,
ತುಂಟನಾದೆಯ ಎಲ ಮಾಡಿ ನಿನ್ನ ಸೊಂಟ ಮುರಿವೆನು ದೇವ್ರೋಳು.
ತುಂಟನಾದೆಯ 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 ತುಂಟನಾದೆಯೋ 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 ತುಂಟನಾದೆಯ ಎಲೆಮಾಣಿ
ಎಲೆಮಾಣಿ
ಯಾವ ಎಲೆ?
ಎಲೆಮಾಣಿ
ಎಲೆಮಾಣಿ ಬಾಳೆ ಎಲೆ.
ಯಾವ ಎಲೆ?
ನಿನ್ನ ಸೊಂಟ ಮುರಿವೆನು ದೇವ್ರಾಣಿ, ನಿನ್ನ ಸೊಂಟ ಮುರಿವೆನು ದೇವ್ರಾಣಿ. ತುಂಟತೆಯಿಂದಲಿ ಬಂಟರನರಿಯದೆ, ತುಂಟತೆಯಿಂದಲಿ ಬಂಟರನರಿಯದೆ, ಗಂಟಲಗಾಣದ ನಂಟತೆ ಮಾಡ್ಬರೆ,
ಹೌದು,
ಗಂಟಲಗಾಣದ ನಂಟತೆ ಮಾಡ್ಬರೆ. ತುಂಟತೆಯಿಂದಲಿ ಬಂಟರನರಿಯದೆ, ಕಂಡಲಗಾಣದ ನಂಟತೆ ಮಾಡ್ಬರೆ. ತುಂಟನಾದೆಯೋ ಎಲೆ ಮಾಣಿ, ನಿನ್ನ ಸೊಂಟ ಮುರಿವೆನು ದೇವ್ರಾಣಿ. ತುಂಟನಾದೆಯೋ ಎಲೆ ಮಾಣಿ, ನಿನ್ನ ಸೊಂಟ ಮುರಿವೆನು ದೇವ್ರಾಣಿ. ಎಲೆ ಮಾಡಿ.
ಹೌದಾ? ನಮಗದೊಂದು ಆಯ್ತು, ನಾವು ಬಿಡುವುದಿಲ್ಲ. ಹೌದು, ಒಂದು ಕತ್ತಿದ್ದು ನಾವೇ
ಕುದುರೆಯನ್ನು ಕಟ್ಟಿದ್ದು ನೀವು,
ನಾವೇ.
ಬ್ರಾಹ್ಮಣರ ಮಕ್ಕಳಾದಂಥ ನೀವು ಕುದುರೆಯನ್ನು ಕಟ್ಟಬೇಕಾದ ಅಗತ್ಯ ಅಲ್ಲ. ಮಾಡಬೇಕಾದ್ದು ಏನು?
ಏನು
ಪಾಣಿ ಪಂಚೆಯನ್ನು ಬಿಗಿದಿಟ್ಟು
ಬಿಗಿದು?
ಕಟ್ಟಿದೆಯಲ್ಲ, ಕಾಡಿಗೆ ಹೋಗಿ ದರ್ಬೆಯನ್ನು ಸಮೀದೆಯನ್ನು ತಂದು ದೇವರ ಕೋಣೆಯಲ್ಲಿ ಕೂತ್ಕೊಂಡು ಘಂಟಾಮಣಿಯನ್ನು ಅಲ್ಲಾಡಿಸ್ತಾ ಪೂಜೆ ಮಾಡಿ ವೇದಾಧ್ಯಯನ ಮಾಡಬೇಕಾದಂತ ನೀವು ಕ್ಷತ್ರಿಯರು ಮಾಡಬೇಕಾದಂಥ ಕೆಲಸವನ್ನು ಮಾಡಿದಿರಲ್ಲ ಮಕ್ಕಳೇ.
ಹೌದು.
ಏನು ಮತ್ತೆ ಒಂದು ಗಾದೆಯ ಮಾತಿಲ್ವಾ?
ನಾವು ಉದ್ದು ಮಾಡಬೇಕಿತ್ತು, ಇನ್ನೂ ಗೊತ್ತು ಅಂತ
ಆಡುವ ಮಕ್ಕಳು ಆಡಬೇಕು, ಬೇಡುವವರ ಮಕ್ಕಳು ಬೇಡಬೇಕು.
ಆಡಬೇಕು.
ನೀವು ಇಂಥದೆಲ್ಲ ಮಾಡ್ಲಿಕ್ಕೆ ಹೋಗಿದ್ದೀರಲ್ಲ.
ಹೌದು, ಆಡು ಮಕ್ಕಳು ಆಡಬೇಕು, ಬೇಡು ಮಕ್ಕಳು ಬೇಡಬೇಕು.
ಹಾ ಹಾ, ನೀವು
ಇಲ್ಲ ಆಡು ಮಕ್ಕಳೇ ಅದು ಬೇಡು ಮಕ್ಕಳು.
ನಾನು ಹಾಗಾಗಿ ಹೇಳ್ತಾ ಇದ್ದೇನೆ, ಕುದುರೆಯ ಹಣೆಯಲ್ಲಿರುವಂತಹ ಲಿಖಿತವನ್ನು ನೋಡಿದ್ದೀರಾ ನೀವು?
ಓ, ನೋಡಿದ್ದೇವೆ.
ಏನಂತ ಬರೆಯಲ್ಪಟ್ಟಿದೆ?
ಅದು ಬದ್ದಿದ್ದು ಎಂತ ಬದ್ದೆ ಓದಿದ.
ವೀರ ವಿತರಣ ಶೂರ ವಿಜಯ ಸದ್ಗುಣ ಸಾರ ಸಾರ ಸಾಂಬಕ ಧೀರ ಶರದಿ ಗಂಭೀರ ಮಣಿಮಕುಟ ತಟಘಟಿತ ವೈರಿಗಳೆಂಬ ಮತಗಜಗಳ ಗುಂಪಿಗೆ ಸಿಂಹ ಸದೃಶನಾಗಿ ಸುರ ನರ ಉರಗರಿಂದ ಮಾನ್ಯತೆ ಗಳಿಸಿರುವ ಶ್ರೀರಾಮನಿಂದ ಬಿಡಲ್ಪಟ್ಟಂತಹ ಕುದುರೆ ಅದು.
ಸೀತಾರಾಮ ಎಂತ ಮದ್ದ? ಸೀತಾರಾಮ ಸೀತಾರಾಮ ಎಂತ ಮದ್ದ?
ಸೀತಾರಾಮ ಕೌಚಿ ಬಿದ್ದ.
ಎಂತ ಮದ್ದ ರಾಮ?
ಬಿಡ್ತೀನಿ ಈಗ. ಹಾಗಾಗಿ ಕುದುರೆಯನ್ನು ಕಟ್ಟಿದ್ದೀರಲ್ಲ ಮಕ್ಕಳೇ. ಹಾ ಹಾ,
ಹೌದು ರಾಮ. ಸಾಮ ಅಯ್ಯೋ, ಹೌದು ಹೌದು, ಓದಿದ್ದವ, ಓದಿ ಕತ್ತಿದ್ದು.
ಓದಿದಾನ ಯಾವನ?
ಹೌದೌದು, ಅವನೇ ಓದಿ ಕತ್ತಿದ್ದು. ನಾವು ಇದೆಲ್ಲ ಕತೆ ಆಯ್ತು, ನಾವೆಂತ ಹೆದರ್ಬೇಕು? ನಾವು ಅದೆಲ್ಲ ಮಾಡ್ಬೇಕಿತ್ತ?
ಹೌದು.
ಅಷ್ಟು ಹೆದರ್ಲಿಕ್ಕೆ ನೀವು ಒಬ್ಬನೇ ಬಂದ್ಕೊಂಡು ಇಷ್ಟು ಹೆದರ್ತೀಯ?
ಹಾ, ಏ ನಾನು ಒಬ್ಬರೇ ಬಂದದಲ್ಲ.
ಇಷ್ಟು ನೀವು ಒಬ್ಬನೇ ಬಂದ್ಕೊಂಡು ಇಷ್ಟು ಮತ್ತೆ
ಕಂಡರ ಕಂಡನು ಶತ್ರುಘ್ನ. ಕಂಡರ ಗಂಡನು ಶತ್ರುಘ್ನ ಅವ ಗಂಡರ ಗಣನು ಈ ವಿಘ್ನ. ಉಂಡೆಯ ಹಂಡೆಯ ದುಂಡಾಗಿಸು ನಡೆ ಮಂಡೆಯ ತೆರೆದಿರು ಪುಂಡಾಟದಿನಿ.
ಎಂತದ ನೀವು ಒಬ್ಬನೇ ಬಂದ್ಕೊಂಡು ಇಷ್ಟು ಹೆದರ್ಸುದಾ? ಹಾ, ಇಷ್ಟು ಮಾತಾಡ್ಲಿಕ್ಕಿಂತ ಕುದುರೆ ನಿಂದ ಅದು.
ಬಾರಿ ಮಾತಾಡ್ತೀವಿ ನೀನು. ಮತ್ತೆ ಯಾರ್ದು?
ಅದು ಹೇಳಿದ್ರೆ ರಾಮಂದು ಒಂದಿಲ್ಲ.
ಹೌದು, ಅದರ ರಕ್ಷಣೆಗೆ ಬಂದವ ನಾನು.
ನೀ ಎಂತವ? ಅದನ್ನ ಕಾಯ್ಲಿಕ್ಕಾಗದೆ ಇದ್ದ ನನ್ನ ಹತ್ರ ಎಂತ ಜೋರು ಮತ್ತೆ ಎಂತ ಕೂತ್ಕೊಳ್ಳಿಕ್ಕೆ ಪುರ್ಸೊತ್ತಿಲ್ಲ.
ಒಂಚೂರು ಕೂತ್ಕೊಳ್ಳಿಕ್ಕೆ ಪುರ್ಸೊತ್ತಿಲ್ವಲ್ಲ, ಒಬ್ಬ ಕೂತಾಗ ಆಚೆ ಈಚೆ ಹೋಯ್ತಪ್ಪ ಅದು.
ಅದೇ ನೀ ಕುದುರೆ ಕಾಯುವಲ್ವಾ, ಅದನ್ನೇ ಕಾಯ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ
ಹಾ, ಕುದುರೆಯನ್ನು ಕಾಯುವವಲ್ಲ, ಅದರ ಜೊತೆಯಲ್ಲೇ ಹೋಗುವವ ನಾನು.
ಅದ್ರ ಜೊತೆಲಿ ಬರಬೇಕಿತ್ತು ನಿನ್ನ.
ಹುಲ್ಲು ಮೇಲೆಂತ ಬಿಟ್ಟದ್ದು ನಾನು.
ಬಾ, ನಿಂಗೆ ಅದೇ ಬೇಜಾರ್ವಾ, ನಿನ್ನೂ ಕಟ್ಟಾಗ್ತೆ ಬಾ ಅದ್ರ ಜೊತೆಗೆ.
ಹಾ, ಬಿಡ್ತೀನಿ ಈಗ.
ಒಟ್ಟು ನೀ ಅದ್ರ ಜೊತೆಗೆ ಇರ್ಬೇಕಲ್ಲ, ನಿನ್ನೂ ಕಟ್ಟಾಗ್ತೆ ಮದಯ.
ಹಾ, ಹಾಗಾದ್ರೆ ಕುದುರೆ ಏನು ಅಂತ ಕೇಳು.
ನೀವು ಒಬ್ಬ
ಒಬ್ಬ ಬಂದಿದೆ ಅಂತ ಕೇಳಿದ್ಯಲ್ಲ, ನಾನು ಒಬ್ಬನೇ ಬಂದದ್ದಲ್ಲ.
ಮತ್ತೆ
ಅಪಾರವಾದಂಥ ಸೇನೆ.
ಏನೇ?
ಸೇನೆ ಹೊರಟದನ್ನು ನೀವು ಕೇಳಿದರೆ ಮಕ್ಕಳೇ ಎದೆ ಹೊಡೆದು ಸಾಯಬಹುದು.
ಹಾ, ಹೌದಾ?
ಹೌದು.
ಹೇಗೆ ಹೇಗೆ?
ಹೇಗೆ ಹೊರಟದ್ದು ಹೇಗೆ? ಪಟಕ ನಿಸ್ಸಾಳ ತಮ್ಮಟ ಬೇರಿಗಳ ಸಮುತ್ಕಟನಾದ ಉಗ್ರ ಗಜಗಟೆಯ ಗಂಠಾರವ, ಚಟುಲ ವಾಜಿಗಳ ಕುರಪುಟದ ರಭಸ, ಹರಿಯುವ ಸುಟಿಯ ರಥಚಕ್ರ ಧ್ವನಿ, ಲಟಕಟಿಪ ಸಮರಲಂಪಟದ ಭುಜದ ಹೊಯ್ಲಿ, ಬಲುಪಟರ ಚಾಪಸ್ಫನಂ, ಪಟುತರದ ಬೊಬ್ಬೆ ಆರ್ಭಟೆಗಳೊಂದಾಗಿ ಇಡೀ ಬ್ರಹ್ಮಾಂಡ ಘಟ ಬಿರಿವೆ ತರದಿ ಶತ್ರುಗಳ ಸೇನೆಯನ್ನು ಗೆಲ್ಲಲು ಹೊರಟಿತು ಶತ್ರುಘ್ನ ಸೇನೆ.
ಆ ಭಯಂಕರ ಮಾದಯ್ಯ, ಇನ್ನು ಎಷ್ಟು ವರ್ಷ ಹೋದ್ರೂ ನನ್ನ ಹತ್ರ ಮಾತ್ರ ಇಂಥದ್ದು ಹೇಳಲಿಕ್ಕಾಗೋದಿಲ್ಲ ಮಾದಯ್ಯ. ನೀ
ನನಗೇ ನೆನಪುಳಿದಿಲ್ಲ ಮಗನೇ.
ನೀ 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 ಇಷ್ಟು ವರ್ಷ, ನಿಂಗೂ ಇಷ್ಟು ವರ್ಷ ಬೇಕಾಯ್ತಾ ಇದನ್ನ ಹೇಳಲಿಕ್ಕೆ?
ಹಾಗಾಗಿ
ನಿಂಗೂ ಇಷ್ಟು ವರ್ಷ ಬೇಕಾಯ್ತಾ ಇದನ್ನ ಹೇಳಿ?
ಇಲ್ಲ, ನಾನು ಬಂದ ವರ್ಷವೇ ಇದನ್ನು ಅಭ್ಯಾಸ ಮಾಡಿದ್ದೆ.
ಆ ಮಟ್ಟಿಗೆ ನೀ ಅಡ್ಡಿಲ್ಲ ಅಂದ್ರೆ ಬಂದು ವರ್ಷ ಇಷ್ಟು ವರ್ಷವೂ ಇದೊಂದೇ ಹೇಳ್ಕೊಂಡೇ ಕಾಲ ಕಲ್ದೆಲ್ಲ ಮಾದಯ್ಯ.
ಹಾ, ಇಲ್ಲ ಇಲ್ಲ, ನಾವು ಪ್ರಸಂಗ ನೋಡಿ ಮಾತಾಡುವವ್ರು ನೆನಪಿಟ್ಕೊ ನೀವು.
ಯಪ್ಪ, ಆಗ್ಲಿ ಮಾದಯ್ಯ, ನಮಗದಲ್ಲ.
ಎಲ್ಲ ಪ್ರಸಂಗದಲ್ಲೂ ಒಂದೇ ಅಲ್ಲ. ಈಗ ಸೇನೆ ಹೊರಟ ಪರಿಯನ್ನು ಮಾತ್ರ ನಾನು ಹೇಳಿದ್ದು. ಹಾಗಂತೇಳಿ ಅಷ್ಟು ಸೇನೆಯ ಮಧ್ಯದಲ್ಲಿ ಕತ್ತಲು ಉಂಟ ಕೇಳಿದ್ರೆ ಕತ್ತಲು ಉಂಟು, ಕತ್ತಲು ಇಲ್ವೇ ಅಂತ ಕೇಳಿದ್ರೆ ಕತ್ತಲೇ ಉಂಟು.
ಉಂಟ? ಹೌದಾ?
ಹೌದು.
ಅಂದ್ರೆ ಇಲ್ಲ.
ಬೆಳಕುಂಟು ಅಂತ ಕೇಳಿದ್ರೆ ಬೆಳಕಿಲ್ಲ, ಆದ್ರೂ ಬೆಳಕುಂಟು.
ನಿಂಗೆ ಎಂತ ಆಯ್ತು ಮತ್ತೆ?
ಗಾಳಿ ಉಂಟು ಅಂತ ಕೇಳಿದ್ರೆ ಗಾಳಿ ಇಲ್ಲ, ಆದ್ರೂ ಗಾಳಿ ಉಂಟು.
ಇಲ್ಲ. ನಿಂಗೆ ಜೀವ ಉಂಟ ಕೇಳಿದ್ರೆ ಜೀವ ಉಂಟು, ಆದ್ರೂ ಜೀವಿಲ್ಲ. ಹೀಗೆ ಮಾತಾಡ್ದಂಗೆ ಉಂಟಲ್ಲ ಮರೆ ನೀನು.
ಅದ್ರ ಅರ್ಥ ಅಂದ್ರೆ ಆ ರೀತಿಯ ಸೇನೆ ಇತ್ತು ಅಂತೇಳಿ.
ಹೋ ಹೋ.
ಅಷ್ಟು ಅದ್ಭುತವಾದಂಥ ಸೇನೆ. ಎತ್ತಿ ಬಹ ಸತ್ತಿಗೆಯ ಮೊತ್ತಂಗಳೆತ್ತಲು ಕತ್ತಲಿಸಿ, ಅಂದ್ರೆ ಸತ್ತಿಗೆ ಎಲ್ಲ ಹಿಡಿದಿದ್ರು, ಸುತ್ತಲೂ ಕತ್ತಲೆ ಇತ್ತು. ಹಾಗಾದ್ರೆ ಕತ್ತಲೆ ಉಂಟಾ? ಉಂಟು.
ಉಂಟು.
ಬೆಳಕುಂಟಾ? ಉಂಟು. ಹಾ, ಏನು?
ಒಂದು ಮಾತು ಕೇಳಲ್ಲ, ಬೇಜಾರು ಮಾಡ್ಕೊಳ್ಬೇಡ.
ಇಲ್ಲಪ್ಪ.
ನೀ ನಿಮ್ಮಲ್ಲೂ ಹಿಂಗೆ ಮಾತಾಡ್ತೇನ? ಅತ್ತಲಿ ಮಿತ್ತಲಿ.
ಎತ್ತಿ ಬಹ ಸತ್ತಿಗೆಯ ಮೊತ್ತಂಗಳೆತ್ತಲು ಕತ್ತಲಿಸೆ ಪೊತ್ತ ಮಸಬೆತ್ತ ಬಲ್ಗತ್ತಿಗಳ ಬಟರ್ ಎತ್ತಿ ಕಿತ್ತು ಜಡಿ ತಿರುಳು ಕತ್ತ ಬೆಳಗಿತ್ತವು. ಮತ್ತೆ ಸುತ್ತಲೂ ಕೆತ್ತಬೋಲು ಮತ್ತಗಜ ಮೊತ್ತರಿಸಿ ಮುತ್ತಿ ನಡೀತಲರ ನೊತ್ತಿ ನಿಲ್ಲಿಸುತ್ತಿರಲು ದತ್ತ ಸಮರೋಸ್ತತಿಯ ಹಿಮೋತ್ತರಂ ಬಿತ್ತರಿಸಿದ ಕೀರ್ತಿವತಾಕಿ. ಸತ್ತಿಗೆ ಹಿಡಿದಿರದಲ್ಲಿ ಎಲ್ಲವೂ ಕತ್ತಲೆ.
ನೀ ಹೇಳಿದ್ದೆಲ್ಲ ಹೌದಮ್ಮ ಹೌದಮ್ಮ ಹೌದಮ್ಮ.
ಹೌದು ಹೌದು, ನಾನು ಆಚೆ ಹೋಗುವುದಿಲ್ಲ ಕೇಳು. ಹಾಗೆ ಸತ್ತಿಗೆ ಹಿಡಿದಾಗ, ಬೆಳಗೊಡೆಗಳು ಹಿಡಿದಾಗ ಎಲ್ಲವೂ ಕತ್ತಲೇ ಇತ್ತು.
ಹೌದು.
ಹಾಗಂದ್ರೆ ಬೆಳಕಿಲ್ವಾ? ವೀರ ಭಟರು ಕತ್ತಿಯನ್ನು ಎತ್ತು ಜಡಿತಾ ಹೋದಾಗ, ಬಡಿತಾ ಹೋದಾಗ ಮಿಂಚಿನಂತೆ ಹಾರಲ್ಪಡುವ ಕಿಡಿಯಿಂದ ಬೆಳಕಿತ್ತು.
ಹಾ ಹಾ
ಅಷ್ಟು ಆನೆಗಳ ಮೊತ್ತ ಇತ್ತು. ಒಂದಕ್ಕೊಂದು ಕಾಲು ತಾಗಿ ಹೀಗೆ ನಿಲ್ತಿತ್ತು.
ಹಾ.
ಆದ್ರೂ ಅಲ್ಲಿ ಗಾಳಿ ಇಲ್ಲ.
ಇಲ್ಲ,
ಆನೆಗಳು ಮುಂದೆ ಹೋಗುವ ಎಡೆಯಲ್ಲಿ ಗಾಳಿ ಬರ್ತಾ ಇತ್ತು.
ಹಿಂದ್ಗಡೆಯಿಂದ.
ಹಾ, ಹಿಂದ್ಗಳಿಂದಲ್ವಾ, ಎಡೆಯಲ್ಲಿ, ಕಾಲುಗಳ ಎಡೆಯಿಂದ ಆನೆಗೆ ಹಿಂದೆ ಗಾಳಿ ಹೋಗುದಿಲ್ಲ ನೆನ್ಪಿಟ್ಟು.
ನಾವು ಹಾಗೆ ಅಲ್ಲ, ನಾವು ಹೋಗುವಾಗ ಹಾಗೆ.
ನಾ ಹೋಗ್ತದಲ್ಲ, ಇರಲಿ, ಸಂತೋಷ. ಅದಾದ್ರೂ ಉಂಟಲ್ಲ, ಅನುಭವ ಉಂಟಲ್ಲ ನಿನಗೆ.
ಹೌದು.
ಹಾಗಾಗಿ ಮಗನೇ, ನಾನು ಹೇಳುದು ಕೇವಲ ರಾಮಚಂದ್ರ ಬರೇ ಒಂದು ಮಾನವ ಅಂತ ನೀವು ತಿಳಿಯುವುದು ಬೇಡ. ಅವನನ್ನು ಬಹಳಷ್ಟು ಜನರು ಕೊಂಡಾಡ್ತಾ ಇದ್ದಾರೆ, ಋಷಿಮುನಿಗಳು ಅವನ ಬಗ್ಗೆ ಹೇಳಿದ್ದಾರೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳು. ಯಾಕಂತ ಹೇಳಿದ್ರೆ ರಾಮನ ಬಗ್ಗೆ ತಿಳಿದ ಪ್ರಾಜ್ಞರು ಭಕ್ತರು ಏನು ಹೇಳಿದರೆ ಗೊತ್ತುಂಟ? ಮಹಾವೀರ ಮಹಾಧೀರ ದೌರೇಯ ದೇವಾಸುರ ಸಮರ ಸಮಯ ಸಮುದಿತ ನಿಖಿಲ ನಿರ್ಜರ ನಿರ್ಧಾರಿತ ನಿರವಧಿತ ಮಹಾತ್ಮ್ಯ ದಶವದನ ದಮಿತ ದೈವದ ಪರಿಷದ್ಯಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಷದ ಅಧಿಪತಿ ರಣಸಹ ಚರಣ ಚತುರ ದಶರಥ ಚರ್ಮರಣ ವಿಮೋಚನ ಕೋಸಲ ಸುತ ಕುಮಾರ ಭಾವ ಕಂಚುಕಿತ ಕಾರಣ ಆಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕದ್ವರ ರಣದ್ವರ ದುರಿಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತನ ದುರ್ಲಲಿತ ದೋರ್ಲಲಿತ ತನುದರ ವಿಷಿತ ವಿತಾಡನ ವಿಘಟಿತ ವಿಶರಾರು ಶರಾರು ತಾಟಕ ತಾಟಕೇಯ ಜಡಕಿರಣ ಸಕಲ ದರ ಜಟಿಲ ಜಟಿಲ.
ಮಧ್ಯೆ ತೊಂದರೆ ಮಾಡಬೇಡಿ, ನಿಂತೋಗ್ಬರ್ತದೆ,
ವಾ ಏನು ಯಾರಿದು?
ನಿಂತೋಗ್ಬರ್ತದೆ.
ನಾನು ಅಲ್ಲಿಗೆ ನಿಲ್ಲಿಸಿದ್ದು, ನಾನು ಮುಂದುವರಿಸಿಲ್ಲ.
ಹೌದಯ್ಯ,
ಅಷ್ಟಾದರೂ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ನಾನು ಅದನ್ನು ಹೇಳ್ತಾ ಹೋದದ್ದು. ಆದ್ದರಿಂದ ನಮಗೆ ಸಮಯ ಪಾಲನೆಯ ಪರಿವೇ ಇರುವುದರಿಂದ ಹಿಂದಿಂದ ಚೊರೆ ಮಾಡ್ತಾ ಇದ್ದಾರೆ ಅಲ್ಲಿ.
ನಿಜವಾಗ್ಲೂ ಸಂತೋಷ ಆಯ್ತು ಗೊತ್ತುಂಟ.
ಹಾಂ ಹಾಂ, ಹಾಗಾಗಿ
ನಾನು ನಮ್ಮ ಗುರುಗಳ ಹತ್ರ ಪಾಠ ಕೇಳ್ತಾ ಎಷ್ಟು ವರ್ಷ ಆಯ್ತು. ಅವ್ರು ಪಾಠ ಆರಂಭ ಆದಾಗ ನಂಗೆ ನಿದ್ದೆ ಜೋರು, ಎಚ್ಚರ ಆದ ಇವತ್ತು ನಿನ್ನ ಪಾಠ ಕೇಳಿದಾಗ.
ಹೌದಾ? ನಿಧಾನವಾಗಿ ನನ್ನ ಜೊತೆಯಲ್ಲಿ ಬಾ, ನಾನು ಸಂಗ್ರಹ ಮಾಡಿದ್ದೀನೆಲ್ಲ ಬರೆದು ಕೊಡ್ತೀನಿ ನಿನಗೆ, ಮುಂದಿನ ಜೀವನಕ್ಕೆ ಯಾವತ್ತಾದರೂ ಆಗ್ಬೋದು. ನಮ್ಮ ಗುರುಗಳು ಹಾಗೆ ನನಗೆ ಬರೆದು ಕೊಟ್ಟದ್ದನ್ನು ನಾನು ಅಭ್ಯಾಸ ಮಾಡಿದ್ದು.
ಅಲ್ಲೇ ಬೇಡ ಬೇಡ.
ಆದ್ದರಿಂದ ಆ ವಿಷಯ ಮಾತಾಡೋದು ಬೇಡ ಸದ್ಯಕ್ಕೆ. ಇಲ್ಲಿ ಕುದುರೆ.
ಇಂಥದ್ದು ಮರೆಯ ದೇವರೇ, ನಮ್ಗೆ ಗೊತ್ತಿಲ್ಲದೆ ಗೊತ್ತಿದ್ದಲ್ಲ ಮರೆಯ.
ಹೌದು,
ಹೌದಪ್ಪ, ಹೋಗು,
ಬೇಡ, ನೀ ಬಿಟ್ಕೊಂಡು ಹೋಗಿ ಮರೆಯ.
ಹೇಳು.
ಇದು ಅಲ್ಲುಂಟು.
ಬಿಡಿಸಿಕೊಂಡು ಹೋಗು, ಬಿಡಿಸಿಕೊಂಡು ಹೋಗು ನೋಡುವ.
ವಾ ಬಿಡಿಸಿಕೊಡ, ಬಿಡಿ, ಹೇಗೆ ಕೊಡಲಿಲ್ಲ?
ಬಿಡಿಸಿ ಕೊಡುವುದಿಲ್ಲ, ಕಟ್ಟಿದ್ದು ನಾವು, ಬಿಡಿಸಿಕೊಂಡು ಹೋಗಬೇಕು, ನಾವು ಕೊಡುವುದಿಲ್ಲ.
ಕೊಡಲಿಲ್ಲ.
ಎನ್ನುವ ಕಾರಣಕ್ಕಾಗಿ ನಾನು ಸುಮ್ಮನಿದ್ದೇನೆ.
ಒಳ್ಳೆ ಒಳ್ಳೆ ನಿನ್ನ ಓದ್ಕೊಂಡು ಒಳ್ಳೆ ಜಾತಿ ಮಗ ಮಾತಾಡ್ದಂಗೆ ಮಾತಾಡ್ತಾನಲ್ಲ ಮರೆಯ. ಹೌದಲ್ಲ, ದೊಡ್ಡ ಯಾವತ್ತು ನೆಂತು ಬರ್ತಿ ದೊಡ್ಡ ಮತ್ತೆ ಕುಡೋ ಇದು ಕುಡೋ. ಹೌದಲ್ಲ, ನಾವೆಲ್ಲ ಯಾರು ಗೊತ್ತಾಯ್ತಲ್ಲ ಬ್ರಾಹ್ಮಣರು.
ನೀನು ಬ್ರಾಹ್ಮಣ ಪುಣ್ಯಾತ್ಮ, ಇವು ನಮ್ಮಾಗಿ ನೀನು ಹೇಳಿದ ಲೆಕ್ಕದಲ್ಲಿ ಸರಿ. ಕೊಡ್ತೇನೋ ಕೊಡಿಲ್ಲ
ಕೊಡುವುದಿಲ್ಲ, ಕೊಡುವುದಿಲ್ಲ,
ನೀ ತಗೊಂಡೋಗ ತಗೊಂಡೋಗ
ಕೊಡಲಿಲ್ಲ
ಕೊಡುವುದಿಲ್ಲ. ಏನಾದೀತು?
ಅಂತ ಹೇಳಿದ್ರಿಂದ ನಾನೇ ಬಿಚ್ಚಿಕೊಂಡು ಹೋಗ್ತೇನೆ.
ಮತ್ತೆ ಇಸ್ಕೊಂಡು ಹೋಗು. ಎಂತಾಯ್ತು?
ಒಂದು ಸಣ್ಣ ಅಮಟೆಗಾಯಿ ಬಿದ್ದಾಗ ಆಯಿತು.
ಅದು ಬಾಳೆ ಮರ ಅಲ್ಲ, ಆಗ ಅಮಟೆಕಾಯಿ ಬಿತ್ತು. ಈಗ ನೋಡು ಮತ್ತೆಂತ ಬೀಳ್ಬೋದು. ಈಗೆಂತಾಯ್ತು? ಹಸನಕಾಯಿ ಬಿದ್ದಂಗಾಯ್ತಾ?
ಹೊಲಸಿನಕಾಯಿ ಬಿದ್ದಾಗ ಆಯ್ತು ಪುಣ್ಯಾತ್ಮ.
ಹೌದಾ? ಬಿಟ್ಕೊಡೋದಿಲ್ಲ, ಬಿಟ್ಕೊಡೋದಿಲ್ಲ, ಬಿಟ್ಕೊಂಡು.
ಏನ?